ಏನೇ ಬರಲಿ. ನಮ್ಮ ಹುದ್ದೆ ತಾಂತ್ರಿಕ ಹುದ್ದೆ ಅಲ್ಲ ಅಂತ ಸರ್ಕಾರ ಹೇಳ್ತಾ ಇದೆ. ಆದರೆ ನಾವು ಪ್ರತಿದಿನ ಮಾಡ್ತಕ್ಕಂಥದ್ದು ತಾಂತ್ರಿಕ ಕೆಲಸಗಳೇ. ತಾಂತ್ರಿಕ ಕೆಲಸ ಬಿಟ್ಟು ಬೇರೆ ಯಾವ ಕೆಲಸನೂ ಮಾಡ್ತಾ ಇಲ್ಲ.
ಸೌಲಭ್ಯ ಕೊಟ್ಟರೆ ನಾವು ಕೆಲಸ ಮಾಡ್ತೀವಿ, ನಮ್ದೇನು ಪ್ರಾಬ್ಲಮ್ ಇಲ್ಲ. ಹಂಡ್ರೆಡ್ ಪರ್ಸೆಂಟ್ ನಾವು ಎಫರ್ಟ್ ಹಾಕಿ ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಕೆಲಸ ಮಾಡ್ತೀವಿ. ಮಿನಿಮಮ್ ಫೆಸಿಲಿಟಿ ಮೊಬೈಲ್ ಸಹ ಕೊಟ್ಟಿಲ್ಲ ಅವರು. ನಮ್ಮ ಮೊಬೈಲಲ್ಲಿ ಬರೀ ಗೌರ್ಮೆಂಟ್ ಆ್ಯಪ್ಸೇ ಇದೆ. ಅದು ಹ್ಯಾಂಗ್ ಆಗಿ ಮೊಬೈಲು ಕೆಟ್ಟೋಗ್ತಿದ್ದಾವೆ. ಮತ್ತೆ ನಾವು ಮೊಬೈಲ್ ತೊಗೊಂಡು ನಾವು ಮಾಡ್ತಿದ್ದೀವಿ ಕೆಲಸ.
ರಾಜ್ಯ ಕಂದಾಯ ಇಲಾಖಾ ನೌಕರ ಸಂಘಕ್ಕೆ ಹೋರಾಟ.
ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ಯೋಜನೆಗಳು ಅನುಷ್ಠಾನ ಆಗಬೇಕು ಅಂದರೆ ಸಿಬ್ಬಂದಿ ವರ್ಗ, ಅದು ಡೆಲ್ಲಿಯಿಂದ ಹಳ್ಳಿಯ ಗ್ರಾಮ ಪಂಚಾಯತಿ ಕಚೇರಿವರೆಗೂ ಕೆಲಸ ಕಾರ್ಯಗಳು ಸುಸೂತ್ರವಾಗಿ ಆಗಬೇಕು ಅಂದರೆ, ಯೋಜನೆಗಳ ಅನುಷ್ಠಾನ ಆಗಬೇಕು ಅಂದರೆ ಸಿಬ್ಬಂದಿ ಒಳ್ಳೆ ರೀತಿ ಕೆಲಸ ಮಾಡಬೇಕು. ಇಲ್ಲದೆ ಹೋದರೆ ಯೋಜನೆಗಳು ಅನುಷ್ಠಾನ ಆಗಲ್ಲ. ನಾವೀಗ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹೊಸಕೋಟೆ ತಾಲೂಕು ಕಚೇರಿ ಆವರಣದಲ್ಲಿದ್ದೀವಿ. ಇಲ್ಲಿ ರಾಜ್ಯ ಗ್ರಾಮ ಆಡಳಿತ ಅಧಿಕಾರಿಗಳ ಕೇಂದ್ರ ಸಂಘದ ವತಿಯಿಂದ ಹತ್ತಾರು ಜನ ನೌಕರರು ಅನಿರ್ದಿಷ್ಟ ಅವಧಿಗೆ ಮುಷ್ಕರವನ್ನ ಮುಷ್ಕರವನ್ನ ಹಮ್ಮಿಕೊಂಡಿದ್ದಾರೆ. ಗ್ರಾಮ ಆಡಳಿತ ಗ್ರಾಮ ಆಡಳಿತ ಅಧಿಕಾರಿಗಳಿಗೆ ಮೂಲಭೂತ ಸೌಲಭ್ಯಗಳನ್ನು ಒದಗಿಸಬೇಕು, ಸೇವಾ ಸೇವಾ ಸೌಲಭ್ಯಗಳನ್ನು ಒದಗಿಸಬೇಕು, ಹಾಗೆಯೇ ಮೊಬೈಲ್ ಆ್ಯಪ್ಗಳಲ್ಲಿ ನಿರಂತರವಾಗಿ ಕೆಲಸ ಮಾಡುವಂತೆ ಹೆಚ್ಚಿನ ಒತ್ತಡವನ್ನು ಹಾಕಲಾಗ್ತಾ ಇದೆ. ಆ ಒತ್ತಡದಿಂದ ನಮ್ಮನ್ನು ಪಾರು ಮಾಡಬೇಕು ಅಂತ ಹೇಳಿ ವಿಲೇಜ್ ಅಕೌಂಟೆಂಟ್ಸು, ಗ್ರಾಮ ಲೆಕ್ಕಾಧಿಕಾರಿ ಕಚೇರಿಯಲ್ಲಿ ಕೆಲಸ ಮಾಡ್ತಕ್ಕಂಥ ಸುಮಾರು ಹತ್ತು ಸಾವಿರ ಸಿಬ್ಬಂದಿ ಇದ್ರೆ ಅಲ್ಲಿ ಅಟ್ ಪ್ರೆಸೆಂಟ್ ಏನೋ ಕೆಲಸ ಮಾಡ್ತಾ ಇರ್ತಕ್ಕಂಥ ನೌಕರು ಇರೋದು ಅಂದರೆ ಸರ್ಕಾರ ಏನೋ ನೇಮಕ ಮಾಡ್ಕೊಂಡಿರೋದು ಏಳು ಸಾವಿರದ ಒಂಬೈನೂರು ಸಿಬ್ಬಂದಿ. ಸುಮಾರು ಎರಡರಿಂದ ಮೂರು ಸಾವಿರವರೆಗೂ ಕೋತಾ ಇದೆ. ಆ ಇಲ್ದ ಇಲ್ಲದೆ ಇರ್ತಕ್ಕಂಥ ಸಿಬ್ಬಂದಿಯ ಅಷ್ಟೂ ಕೆಲಸವನ್ನ ಈ ಏಳು ಸಾವಿರದ ಎಂಟುನೂರು ಸಿಬ್ಬಂದಿನೇ ಮಾಡಬೇಕು. ಅನೇಕ ಅನೇಕ ಸಮಸ್ಯೆಗಳನ್ನ ಎದುರಿಸ್ತಾ ಇದ್ದಾರೆ. ಟ್ರಾನ್ಸ್ಫರ್ ಕೊಡ್ತಾ ಇಲ್ಲ, ವರ್ಗಾವಣೆ ಮಾಡ್ತಾ ಇಲ್ಲ, ಗಂಡ ಹೆಂಡತಿ ಒಂದೇ ಕಡೆ ಕೆಲಸ ಮಾಡಲಿಕ್ಕೆ ಅವಕಾಶ ಆಗ್ತಾ ಇಲ್ಲ ಮತ್ತು ಬೇರೆ ಬೇರೆ ಇಲಾಖೆಗಳ ಎಲ್ಲ ಕೆಲಸವನ್ನ ನಮ್ಮ ಮೇಲೆ ಹಾಕ್ತಾ ಇದ್ದಾರೆ ಅನ್ನೋ ನಿಟ್ಟಿನಲ್ಲಿ ಅವರು ಅಂದ್ರೆ ಗ್ರಾಮ ಪಂಚಾಯತಿ ಗ್ರಾಮ ಲೆಕ್ಕಾಧಿಕಾರಿ ಕಚೇರಿಗಳ ಸಿಬ್ಬಂದಿ ಈಗ ಅನಿರ್ದಿಷ್ಟ ಅವಧಿಗೆ ಮುಷ್ಕರ ಹೂಡಿರ್ತಕ್ಕಂಥದ್ದು. ಅಲ್ಲಿ ಪಾಂಪ್ಲೆಟ್ಸ್ ಅಲ್ಲಿ ನಾವು ನೋಡೋದಾದ್ರೆ ನಮ್ಮ ನ್ಯಾಯಯುತ ಬೇಡಿಕೆ ಈಡೇರಲಿ, ಹಾಗೆಯೇ ಅಂಧಶ್ರದ್ಧೆಯ ಮರೆಯದಿರಿ, ಮಾತೃ ಇಲಾಖೆ ಕರ್ ಕರ್ತವ್ಯ ಮರೆಯದಿರಿ, ಅಂದ್ರೆ ತಮ್ಮ ಬೇಡಿಕೆಗಳನ್ನ ಈಡೇರಿಸಬೇಕು ಅಂತೇಳಿ ನೌಕರರು ಈಗ ತಾಲೂಕು ಕಚೇರಿ ಮುಂದೆ ಮುಷ್ಕರನ ಹಮ್ಮಿಕೊಂಡಿದ್ದಾರೆ. ಈ ನಿಟ್ಟಿನಲ್ಲಿ ಆ ಹೋರಾಟಗಾರರಿದ್ದಾರೆ, ಅವ್ರನ್ನೇ ಮಾತಾಡ್ಸೋಣ. ಸರ್ ನಮಸ್ತೆ, ನಿಮ್ಮ ಹೋರಾಟ ಏತಕ್ಕಾಗಿ, ಎಷ್ಟು ದಿನಗಳವರೆಗೆ ನಿಮ್ಮ ಹೋರಾಟ ಮುಂದುವರಿಯುತ್ತೆ?
ನಮಸ್ತೆ ಸರ್. ನಮ್ಮ ಹೋರಾಟ ಏನಿದ್ರು ನಮ್ಮ ಮೂಲಭೂತ ಸೌಲಭ್ಯಗಳಿಗಾಗಿ ಮಾತ್ರ.
ನಮ್ಮ ಹುದ್ದೆ ತಾಂತ್ರಿಕ ಹುದ್ದೆ ಅಲ್ಲ ಅಂತ ಸರ್ಕಾರ ಹೇಳ್ತಾ ಇದೆ. ಆದರೆ ನಾವು ಪ್ರತಿದಿನ ಮಾಡ್ತಕ್ಕಂಥದ್ದು ತಾಂತ್ರಿಕ ಕೆಲಸಗಳೇ. ತಾಂತ್ರಿಕ ಕೆಲಸ ಬಿಟ್ಟು ಬೇರೆ ಯಾವ ಕೆಲಸನೂ ಮಾಡ್ತಾ ಇಲ್ಲ. ಹಾಗಾಗಿ ನಮಗೆ ಈಗ ರಾಜ್ಯ ಸರ್ಕಾರ ಏನು ಈಗಾಗಲೇ ಕೆಲವೊಂದು ಕನಸಿನ ಯೋಜನೆ ಆರು ಆಪ್ಗಳನ್ನ ತರಿಸಿದೆ. ಅದರಲ್ಲಿ ಶೇಕಡ ಎಂಬತ್ತರಷ್ಟು ಕೆಲಸಗಳನ್ನ ಈಗಾಗಲೇ ಎಲ್ಲ ಗ್ರಾಮಾಡಳಿತಗಾರರು ಏನು ಹೇಳ್ದಲೆ ಕೆಲಸ ಮಾಡಿ ಮುಗಿಸಿದ್ದೀವಿ. ಏನಾದರೂ ಕಾರಣ ಹೇಳಕ್ ಹೋದ್ರೆ ಕಾರಣ ಹೇಳ್ತೀರಾ, ಕೆಲಸ ಮಾಡಲ್ಲ ಅಂತಾರೆ. ಆದರೆ ಎಂಬತ್ತರಷ್ಟು ಕೆಲಸ ಮುಗಿಸಿದ್ದೀವಿ, ಉಳಿಕೆ ಇಪ್ಪತ್ತರಷ್ಟು ಕೆಲಸನ ಬಾಕಿ ಇಟ್ಕೊಂಡಿದ್ದೀವಿ. ಯಾಕೆ ಅಂದರೆ ಅದು ಮಾಡೋಕ್ಕಾಗ್ತಾ ಇಲ್ಲ, ತಾಂತ್ರಿಕ ತೊಂದರೆಗಳು ಸಾಕಷ್ಟು ಇದೆ. ಪ್ರತಿದಿನ ನಾವು ಫೀಲ್ಡಿಗೆ ಹೋದಾಗ ಸಿಕ್ಕಾಪಟ್ಟೆ ಸಮಸ್ಯೆಗಳಿದೆ. ಅದನ್ನೆಲ್ಲ ಮೇಲಾಧಿಕಾರಿಗಳು ಎದುರು ಸಹ ಇದುವರೆಗೂ ಅದು ಬಗೆಹರಿದಿಲ್ಲ. ನಮ್ಗೆ ಅದಕ್ಕೆ ಮೂಲಭೂತ ಸೌಲಭ್ಯ ಕೊಡಿ. ನಾವು ಆಧಾರ್ ಸೀಡಿಂಗ್ ಕಳೆದ ನಾಲ್ಕೈದು ತಿಂಗಳಿಂದ ಮಾಡ್ತಾ ಇದ್ದೀವಿ. ನಾವು ಫೀಲ್ಡಿಗೆ ಹೋದಾಗ ಸಿಕ್ಕಾಪಟ್ಟೆ ಸಮಸ್ಯೆ ಆಗ್ತಿದೆ. ನನ್ನ ಸ್ವಂತ ಮೊಬೈಲನ್ನು ನಾನು ನನ್ನ ಸ್ವಂತ ಉಪಯೋಗಕ್ಕೆ ಇಟ್ಕೊಂಡಿದ್ದೀನಿ. ಅದರಲ್ಲಿ ಪ್ರತಿದಿನ ಸರ್ಕಾರದ ಹದಿನೇಳು ಆ್ಯಪ್ಗಳನ್ನ ನಾನು ಕೆಲಸ ಮಾಡ್ತಾ ಇದ್ದೀನಿ. ನನ್ನ ಕುಟುಂಬದ ಒಂದೇ ಒಂದು ಫೋಟೋ ಸಹ ನನ್ನ ಮೊಬೈಲಲ್ಲಿ ಇಪ್ಪತ್ತೈದು ಸಾವಿರ ಫೋಟೋಗಳು ಇರತಕ್ಕಂಥದ್ದು ಎಲ್ಲ ನನ್ನ ಕಚೇರಿ ಕೆಲಸದ್ದೇ ಫೋಟೋಗಳಿದೆ. ಈ ಐದು ಆರು ಸಾವಿರ ಪಿ ಡಿ ಎಫ್ ನೋಟಿಫಿಕೇಶನ್ ಇದೆ, ಎಲ್ಲ ನನ್ನ ಕಚೇರಿ ನೋಟಿಫಿಕೇಶನ್ ಅನ್ನ ವೈಯಕ್ತಿಕವಾಗಿರ್ತಕ್ಕಂಥದ್ದು ಒಂದೇ ಒಂದು ಇಲ್ಲ. ಅದರಲ್ಲಿ
ಈಗ ತಿಂಗಳ ಡಟಾ ಆಗಲಿ ಕರೆನ್ಸಿ ಆಗಲಿ ಸರ್ಕಾರ ಕೊಡುತ್ತಾ ಹೇಗೆ?
ಯಾವುದೇ ಡಾಟಾ ಕೊಡ್ತಾ ಇಲ್ಲ, ಯಾವುದೇ ಕರೆನ್ಸಿ ಕೊಡ್ತಾ ಇಲ್ಲ. ನಮಗೆ ಕೊಡ್ತಕ್ಕಂಥ ಐನೂರು ರೂಪಾಯಿ ಪ್ರಯಾಣ ಭತ್ಯೆ ಅಷ್ಟೇ, ಒಂದು ದಿನಕ್ಕೆ ಸಾಕಾಗುತ್ತೆ ನಮ್ಗೆ ಐನೂರು ರೂಪಾಯಿ ಪ್ರಯಾಣ ಭತ್ಯೆ. ನಾವು ಹೌದೌದೌದು ತಿಂಗಳಿಗೆ ಐನೂರು ರೂಪಾಯಿ ಪ್ರಯಾಣ ಭತ್ಯೆ ಕೊಡ್ತಾ ಇದೆ.
ತಿಂಗಳಿಗೆ ತಿಂಗಳಿಗೆ ಓಕೆ.
ನಾವು ಪ್ರತಿದಿನ ಹತ್ತರಿಂದ ಹನ್ನೊಂದು ಹಳ್ಳಿನ ಓಡಾಡಬೇಕು. ಅದೆಲ್ಲ ಮುಗಿಸ್ಕೊಂಡು ಅದೇ ಈ ಆಫೀಸ್ ಅಂತಕ್ಕಂಥ ಹೊಸ ಯೋಜನೆ, ನಮ್ಮ ಕನಸಿನ ಯೋಜನೆ ಸ್ಟಾರ್ಟ್ ಆಗಿದೆ. ಆಯಿತು, ಎಲ್ಲ ಕೆಲಸಗಳನ್ನು ಮಾಡ್ತೀವಿ, ಮೂಲಭೂತ ಸೌಲಭ್ಯಗಳನ್ನ ಮಾತ್ರ ಒದಗಿಸ್ಕೊಡಿ.
ಈ ಕಚೇರಿ ಸೌಲಭ್ಯಗಳು, ಪೀಠೋಪಕರಣ ಇರ್ಬೋದು, ವಸತಿ, ಉಳ್ಕೊಳ್ಳೋಕ್ಕೆ, ಕುಡ್ ಕುಡಿಯೋಕೆ ನೀರು ಅದೆಲ್ಲ ಉಂಟಾ?
ಯಾವುದೇ ಕಚೇರಿ ನಮಗೆ ಇದುವರೆಗೂ ಇಲ್ಲ. ಹಿಂದೆ ಇದ್ದು ಭಾಳ ಹಳೆಯ ಕಚೇರಿಗಳು ಈಗಾಗಲೇ ಶಿಥಿಲಾವಸ್ಥೆ ಇದೆ. ಅಲ್ಲಿ ಯಾವುದೇ ಪೀಠೋಪಕರಣ ಇಲ್ಲ, ಕುತ್ಕೊಳಕ್ಕೆ ಚೇರ್ ಇಲ್ಲ. ನಾವು ಯಾವುದೇ ಗ್ರಾಮಕ್ಕೆ ಹೋದಾಗ ಮಾಜರ್ ಮಾಡ್ಬೇಕಂದ್ರೆ ಯಾವುದೋ ಒಂದು ಹಳ್ಳಿ ಕಟ್ಟೆನೋ ಇನ್ನೊಂದು ಯಾವುದೋ ಒಂದು ಕಲ್ಲಿನ ಕಟ್ಟೆ ಮೇಲೆ ಕುತ್ಕೊಂಡು ಕೆಲಸ ಮಾಡ್ತಕ್ಕಂಥ ಪರಿಸ್ಥಿತಿಯಲ್ಲಿ ಎಲ್ಲ ರಾಜ್ಯದ ಗ್ರಾಮಾಡಳಿತಾಧಿಕಾರಿಗಳು ಇದ್ದಾರೆ.
ಓಕೆ, ನೀವು ಯಾರು ನಿಮ್ಗೆ ಡಿಮ್ಯಾಂಡ್ ಮಾಡ್ತಾ ಇರೋದು?
ನಾವು ಮಾನ್ಯ ಸಚಿವರು ಹಾಗೂ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ನಮ್ಮ ಮೂಲಭೂತ ಸೌಲಭ್ಯಗಳನ್ನ ಕಲ್ಪಿಸಿಕೊಟ್ಟು ಯಾವುದೇ ಕೆಲಸ ಇದ್ದರೆ ಹೇಳಿ ನಾವು ಮಾಡ್ತೀವಿ. ಆ ಎಲ್ಲ ಕೆಲಸ ಮಾಡ್ತಕ್ಕಂಥ ಶಕ್ತಿ ನಮ್ಮ ಗ್ರಾಮಾಡಳಿತಾಧಿಕಾರಿಗಳಲ್ಲಿದೆ. ನಮ್ಮ ಮೂಲಭೂತ ಸೌಲಭ್ಯ ಕೊಡಿ ಅಂತಕ್ಕಂಥದ್ದು ಪ್ರಮುಖ ಬೇಡಿಕೆ.
ಓಕೆ, ಆಕ್ಸಿಡೆಂಟ್ ಆದಾಗ ಈ ಪೊಲೀಸ್ ಇಲಾಖೆಯಲ್ಲಿ ಬೇರೆ ಇಲಾಖೆಗಳಲ್ಲಿ ಅಕಸ್ಮಾತ್ ಏನಾದರೂ ಅಪಘಾತ ಆಗಲೋ ಕರ್ತವ್ಯದ ವೇಳೆ ಅವರು ಅಕಾಲಿಕವಾಗಿ ಸಾವನ್ನಪ್ಪಿದಾಗ ಅವ್ರಿಗೆ ಮೂವತ್ತು ಲಕ್ಷ ಪರಿಹಾರ ಕೊಡ್ತಕ್ಕಂಥ ವ್ಯವಸ್ಥೆ ಇದೆ. ಆದರೆ ನಮಗೆ ಆ ಥರದ್ದು ಯಾವುದೇ ರೀತಿಯ ಸೌಲಭ್ಯ ಇಲ್ಲ. ಈಗ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಗಂಡ ಹೆಂಡತಿ ಕೆಲಸ ಮಾಡ್ತಾ ಇರ್ತಾರೆ, ಟ್ರಾನ್ಸ್ಫರ್ ಮಾಡ್ಕೊಳ್ಬೇಕು, ಅದಕ್ಕೂ ಅವಕಾಶ ಇಲ್ಲ. ಹೀಗೆ ಅನೇಕ ಅನೇಕ ಬೇಡಿಕೆಗಳು, ಒಂದಲ್ಲ ಎರಡಲ್ಲ ಅನೇಕ ಬೇಡಿಕೆಗಳಿದೆ. ಇಲ್ಲೊಬ್ಬ ಸಹೋದರಿ ಇದ್ದಾರೆ, ಅವ್ರನ್ನೇ ಮಾತಾಡ್ಸೋಣ. ಏನಮ್ಮ ನಿಮ್ಮ ಬೇಡಿಕೆಗಳು?
ಸರ್, ಏನಿಲ್ಲ, ನಮಗೆ ಸರ್ಕಾರಿ ರಜಾ ಅನ್ನೋದು ಕ್ಯಾಲೆಂಡರಲ್ಲಿ ಅಷ್ಟೇ ನೋಡ್ತಾ ಇದ್ದೀವಿ ನಾವು. ಯಾವ ದಿನನೂ ಬಿಡಲ್ಲ ನಮಗೆ. ಸೆಕೆಂಡ್ ಸ್ಯಾಟರ್ಡೆ ಸಂಡೇ ಬಂದರೆ ಪ್ರತಿಯೊಂದು ಸತಿನೂ ಮೆಮೊ ಹಾಕೇ ಹಾಕ್ತಾರೆ. ನಾವು ಆಫೀಸಿಗೆ ಬಂದು ಅಟೆಂಡ್ ಮಾಡಿಲ್ಲ ಅಂದರೆ ಇಮಿಡಿಯೇಟ್ ನೋಟಿಸ್ ಕೊಡ್ತಾರೆ. ಆ ನೋಟಿಸ್ ಕೊಡ್ತಾರೆ ಅನ್ನೋ ಭಯಕ್ಕೋಸ್ಕರ ಬಂದು ನಾವು ಕೆಲಸ ಮಾಡ್ತಾ ಇದ್ದೀವಿ. ನಮಗೂ ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡಬೇಕು ಅಂತ ಆಸೆ ಇರುತ್ತೆ. ನಮಗೂ ಏಜ್ ಆಗಿರೋ ಪೇರೆಂಟ್ಸ್ ಇರ್ತಾರೆ.
ಆ ಹಸ್ಬೆಂಡು ಇರ್ತಾರೆ, ಹಸ್ಬೆಂಡು ವರ್ಕ್ ಮಾಡ್ತಿರ್ತಾರೆ. ನಮಗೆ ಸಿಗೋದೇ ರಜೆ ದಿವಸನೇ ನಾವಿಬ್ಬರು ಟೈಮ್ ಸ್ಪೆಂಡ್ ಮಾಡೋಕ್ಕಾಗೋದು ಅಂತ. ರಜೆ ದಿವಸನೇ ಇವ್ರು ಕರೆದ್ರೆ ಅದು ಬಂದು ತುಂಬ ಕಷ್ಟ ಆಗ್ತಾಯಿದೆ ನಮಗೆ. ಮತ್ತು ಈಗ ಇ ಆಫೀಸ್ ಅಂತ ಒಂದು ಪೇಪರ್ಲೆಸ್ ಸಿಸ್ಟಮ್ ಜಾರಿ ಮಾಡಿದ್ದಾರೆ. ಇದು ಮೇನ್ ಇಂಟೆನ್ಷನ್ ಏನು ಅಂದರೆ ಪೇಪರ್ಲೆಸ್ಸು. ಇದಕ್ಕೆ ನಮಗೆ ಮೇನ್ ಫೆಸಿಲಿಟಿ ಸರ್ ಸಿಸ್ಟಮ್ ಬೇಕು. ಒಬ್ಬ ವಿ ಎಸ್ಗೂ ಇವತ್ತಿನವರೆಗೂ ಯಾರ ಹತ್ರ ಒಂದು ಸಿಸ್ಟಮ್ ಇಲ್ಲ. ಒಂದು ನಾಡ್ ಕಚೇರಿಲಿ ಆಪ್ರೇಟರ್ಗಂತ ಒಂದು ಸಿಸ್ಟಮ್ ಕೊಟ್ಟಿದ್ದಾರೆ, ಡಿ ಟಿ ಸರ್ಗಂತ ಒಂದು ಸಿಸ್ಟಮ್ ಕೊಟ್ಟಿದ್ದಾರೆ. ನಾವು ಅದನ್ನೇ ಯೂಸ್ ಮಾಡ್ತಾ ಇದ್ದೀವಿ. ಒಂದು ನಾಡ್ ಕಚೇರಿಲಿ ಎಂಟರಿಂದ ಹತ್ತು ಜನ ವಿ ಎಸ್ ಇದ್ದೀವಿ, ನಾವೆಲ್ಲರೂ ಯೂಸ್ ಮಾಡಬೇಕು. ಅದಕ್ಕೂ ಸಕಾಲ ಕೊಟ್ಟಿದ್ದಾರೆ. ಅದೆಲ್ಲ ತುಂಬ ಕಷ್ಟ ಆಗ್ತಿದೆ ನಮಗೆ.
ಈಗ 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 ಒಬ್ ಒಂದು ಒಬ್ಬ ಅಂದರೆ ಗ್ರಾಮ ಲೆಕ್ಕಾಧಿಕಾರಿ ವ್ಯಾಪ್ತಿಗೆ ಎಷ್ಟು ಹಳ್ಳಿಗಳು ಬರ್ತವೆ, ಎಷ್ಟು ಜನ ಬರ್ತಾರೆ?
ನಂದೇ ಎಕ್ಸಾಂಪಲ್ ಕೊಡ್ತೀನಿ ಸರ್. ನನಗೆ ಹತ್ತಳ್ಳಿ ಬರುತ್ತೆ.
ಹ್ಞೂ ಸಾವಿರಾರು ಜನ.
ಹತ್ತಳ್ಳಿ ಹತ್ತಳ್ಳಿದು ನಾನು ಹಾಂ ಬರ್ತಾರೆ, ನಾನೇ ನೋಡ್ಬೇಕು ಅದನ್ನು. ಇವಾಗ ಸರ್ ನಾನು ಹೋಗಿ ಸಿಸ್ಟಮ್ ಮುಂದೆ ಕುತ್ಕೊಳ್ತೀನಿ, ಇನ್ನೊಬ್ರು ಬರ್ತಾರೆ, ನಂದೇನೋ ಎಮರ್ಜೆನ್ಸಿ ಇದೆ ಸಿಸ್ಟಮ್ ಕೊಡಿ ಅಂತಾರೆ. ಇಲ್ಲಿ ಆ ಥರ ಪರಿಸ್ಥಿತಿ ಆಗ್ತಾ ಇದೆ. ಅವ್ರು ನಮಗೆ ಸೌಲಭ್ಯ ಕೊಡಲಿ ಸರ್. ಸೌಲಭ್ಯ ಕೊಟ್ಟರೆ ನಾವು ಕೆಲಸ ಮಾಡ್ತೀವಿ, ನಮ್ದೇನು ಪ್ರಾಬ್ಲಮ್ ಇಲ್ಲ. ಹಂಡ್ರೆಡ್ ಪರ್ಸೆಂಟ್ ನಾವು ಎಫರ್ಟ್ ಹಾಕಿ ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಕೆಲಸ ಮಾಡ್ತೀವಿ.
ಈಗ ಜಮೀನನ್ನು ಆಧಾರ್ಗೆ ಲಿಂಕ್ ಮಾಡಬೇಕು, ಬೇರೆ ಬೇರೆ ಕೆಲಸಗಳೆಲ್ಲ ಮಾಡಬೇಕು, ಎಲ್ಲ ನೀವೇ ಮಾಡಬೇಕಾ?
ಎಲ್ಲ ನಾವೇ ಮಾಡ್ತೀವಿ. ಎಲ್ಲ ಹದಿನೇಳರ ಮೇಲೆ ಆ್ಯಪ್ ಇದೆ ಸರ್, ಎಲ್ಲ ನಮ್ಮ ಮೊಬೈಲಲ್ಲೇ ಮಾಡ್ತಾ ಇದೀವಿ ನಾವು. ಮಿನಿಮಮ್ ಫೆಸಿಲಿಟಿ ಮೊಬೈಲ್ ಸಹ ಕೊಟ್ಟಿಲ್ಲ ಅವರು. ನಮ್ಮ ಮೊಬೈಲಲ್ಲಿ ಬರೀ ಗೌರ್ಮೆಂಟ್ ಆ್ಯಪ್ಸೇ ಇದೆ. ಅದು ಹ್ಯಾಂಗ್ ಆಗಿ ಮೊಬೈಲು ಕೆಟ್ಟೋಗ್ತಿದ್ದಾವೆ, ಮತ್ತೆ ನಾವು ಮೊಬೈಲ್ ತಗೊಂಡು ನಾವು ಮಾಡ್ತಾ ಇದೀವಿ ಕೆಲಸ.
ಈಗ ಈ ಡಿಮ್ಯಾಂಡ್ನ ಇದುವರೆಗೂ ತಹಸೀಲ್ದಾರ್ಗಾಗಲಿ ಜಿಲ್ಲಾಧಿಕಾರಿಗಳಿಗೆ ಗಮನ ತಂದಿದ್ದೀರಾ?
ಸರ್ ಎಲ್ಲ ಮನವಿ ಕೊಟ್ಟಿದ್ದೀವಿ. ಈಗ ಯಾರು ಮನವಿಗೆ ಸ್ಪಂದಿಸಿಲ್ಲ ಅಂತ ಆಲ್ ಓವರ್ ಸ್ಟೇಟು ಇವಾಗ ಹೋರಾಟ ಮಾಡ್ತಾ ಇರೋದು, ಮುಷ್ಕರ ಮಾಡ್ತಾ ಇರೋದು.
ಓಕೆ ಓಕೆ ಈಗ ಏನೋ ಎಮ್ಮೆ ಥರ ದುಡಿಬೇಕು, ಸೌಲಭ್ಯಗಳು ಮಾತ್ರ ಸಿಗ್ತಾ ಇಲ್ಲ. ಒಂದಲ್ಲ ಎರಡಲ್ಲ, ಸುಮಾರು ಹದಿನೇಳರಿಂದ ಇಪ್ಪತ್ತಕ್ಕೂ ಹೆಚ್ಚು ಸರ್ಕಾರಿ ಆ್ಯಪ್ಗಳ ಕೆಲಸ ನಾವು ಮಾಡಬೇಕು. ನಾವು ತಾಂತ್ರಿಕ ಕೆಲಸಗಾರರಲ್ಲ, ಆದರೆ ನಮ್ಮನ್ನು ತಾಂತ್ರಿಕ ನೌಕರರು ಅಂತ ಪರಿಗಣಿಸಿ ಕೊಡ್ತಕ್ಕಂಥ ಸೌಲಭ್ಯಗಳನ್ನ ಕೊಟ್ಟರೆ ನಾವು ಕೆಲಸ ಮಾಡೋಕೆ ನಮಗೇನು ಅಭ್ಯಂತರ ಇಲ್ಲ. ಇಲ್ಲದೆ ಹೋದರೆ ಈ ರೀತಿಯ ಅನಿರ್ದಿಷ್ಟಾವಧಿ ಮುಷ್ಕರ ಏನಾದರೂ ಮುಂದುವರೆದ್ರೆ, ಏನೀಗ ಕಂದಾಯ ಇಲಾಖೆಯ ಸಚಿವರಾಗಿರ್ತಕ್ಕಂಥ ಕೃಷ್ಣ ಬೈರೇಗೌಡರು ನಾವು ಆರು ತಿಂಗಳಲ್ಲಿ ಎಲ್ಲ ಆಸ್ತಿಗಳನ್ನು ಆಧಾರ್ಗೆ ಜೋಡಣೆ ಮಾಡಿಬಿಡ್ತೀವಿ, ಅದು ಮಾಡ್ತೀವಿ ಇದು ಮಾಡ್ತೀವಿ, ಭರವಸೆಗಳು ಭರವಸೆಗಳಾಗಿ ಉಳ್ಕೊಳ್ಳುತ್ತೆ. ಕೆಲಸ ಮಾಡೋವಂಥ ನೌಕರರು ಇವರು ಮನುಷ್ಯರೇ, ಅವರೇನು ಪ್ರಾಣಿಗಳಲ್ಲ ಅಥವಾ ಪಕ್ಷಿಗಳಲ್ಲ. ಅವ್ರಿಗೂ ಸಹ ಕುಟುಂಬ ಇದೆ, ಸಂಸಾರ ಇದೆ, ಮಕ್ಕಳಿದ್ದಾರೆ, ಮನೆ ಇದೆ. ಕನಿಷ್ಠ ಸೌಲಭ್ಯಗಳನ್ನು ನೀಡದೆ ನೀವು ಈ ರೀತಿ ಪ್ರಾಣಿಗಳ ಥರ ನೌಕರನ್ನು ನಡೆಸ್ಕೊಳ್ಳೋದು ಎಷ್ಟರ ಮಟ್ಟಕ್ಕೆ ಸರಿ? ಬೇರೆ ಬೇರೆ ಇಲಾಖೆಗಳಲ್ಲಿ ಇರ್ತಕ್ಕಂಥ ಸೌಲಭ್ಯಗಳು ನಮಗೂ ಬೇಕು. ಕನಿಷ್ಠ ಬೇಸಿಕ್ ಕಚೇರಿ ಆಗಲಿ, ಸಿಸ್ಟಮ್ ಆಗಲಿ, ಮೊಬೈಲ್ ಆ್ಯಪ್ ಆಗಲಿ ಎಲ್ಲವನ್ನು ಕೊಟ್ಟು, ಡಟಾ ಕೊಟ್ಟು ಸೌಲಭ್ಯಗಳನ್ನು ಪರಿಗಣಿಸಿ ನಮ್ಮನ್ನು ಮನುಷ್ಯರಂತೆ ನೋಡಿ ಅಂತಕ್ಕಂಥ ಆಗ್ರಹ ಕಂದಾಯ ಸಚಿವರಿಗೆ, ಇಲಾಖೆಗೆ, ಸರ್ಕಾರಕ್ಕೆ ಕೇಳುತ್ತಾ. ಶಶಾಂಕ್ ಜೊತೆ ಸುರೇಶ್ ಬಾಬು, Vishwa Bharathi, ಹೊಸಕೋಟೆ.
ರಾಜ್ಯ ಗ್ರಾಮ ಸಹಾಯಕರ ಸಂಘಕ್ಕೆ ಬೇಕೇ ಬೇಕು. ಬೇಕು.